Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಸಿದ್ದು ಬಜೆಟ್ ಜಾಲಿ ಜಾಲಿ, ಸರ್ಕಾರದ ಖಜಾನೆ ಖಾಲಿ ಖಾಲಿ. ಗ್ರೇಟರ್ ಬೆಂಗಳೂರು ಸಮಸ್ಯೆಗಳು ನೂರಾರು. ಬಾಲಕ ದಿಗಂತ್ ನಾಪತ್ತೆ ಪ್ರಕರಣ ಸುಖಾಂತ್ಯ. ವಕೀಲೆ ಜೀವ ಆತ್ಮಹತ್ಯೆ, D Y S P Kanakalakshmi arrest. Oil Kumara Muthappa Rai ನಡುವೆ ಶುರುವಾಯಿತು ವಿರಸ. ರಾಜ್ಯ ಸರ್ಕಾರಕ್ಕೆ ಆರ್ಥಿಕ ಹೊಡೆತ, ಶೀಘ್ರದಲ್ಲೇ ಅನರ್ಹರ ಬಿಪಿಎಲ್ ಕಾರ್ಡ್ ರದ್ದು. ಅಪ್ಪ ಪೊಲೀಸ್, ಮಗಳು ಕಳ್ಳಿ, ನಟಿ ರನ್ಯಾ ಚಿನ್ನದ ರಹಸ್ಯ. ಎಚ್ಎಎಲ್ ವಿಮಾನ ನಿಲ್ದಾಣ ಪುನರಾರಂಭಕ್ಕೆ ಸಕಾಲ. ರಕ್ತ ಚರಿತ್ರೆ ಸೈಕೋ ಹಂತಕರ ಲೋಕದಲ್ಲಿ. ವಯೋಮಾನ ಏರಿಕೆಯಿಂದ ಐದು ಲಕ್ಷ ಮಕ್ಕಳು ಶಿಕ್ಷಣ ವಂಚಿತ. ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವವರಿಗೆ ಎಚ್ಚರಿಕೆ ಸುದ್ದಿ. ಕಾಫಿ ನಾಡಿನಲ್ಲಿ ಆದಿಕವಿ ವಾಲ್ಮೀಕಿ ಭವನಕ್ಕೆ ಗ್ರಹಣ. ಮಲೆನಾಡಿಗರಿಗೆ ಇಪ್ಪತ್ತು ವರ್ಷದಿಂದ ಕಾಡುತ್ತಿದ್ದ ನಕ್ಸಲ್ ಪೊಲೀಸ್ ಭಯಕ್ಕೆ ಮುಕ್ತಿ. ಮೆಟ್ರೋ ಹಳದಿ ಮಾರ್ಗ ಚಾಲನೆಗೆ ಮುಹೂರ್ತ. ವೀರ ಕೇಸರಿ ಅಮಟೂರು ಬಾಳಪ್ಪ. ನೀ ಬರುವ ಹಾದಿಯಲ್ಲಿ ನಾನು ಒಬ್ಬಂಟಿ. ಮೆಹಂದಿಯಿಂದ ಚರ್ಮರೋಗ, ಕ್ಯಾನ್ಸರ್. ಪುಷ್ಪ ಟು ಬಿಡಗಿ ಶ್ರೀಲೀಲಾಗೆ ಮೆಗಾಸ್ಟಾರ್ ಕಡೆಯಿಂದ ಸ್ಪೆಷಲ್ ಗಿಫ್ಟ್. ಈ ಎಲ್ಲ ಲೇಖನಗಳನ್ನ ಓದಲು ಇಂದೇ ಖರೀದಿ ಮಾಡಿ ಹೋರಾಟದ ಅಮೃತ ಪತ್ರಿಕೆ. ಬೆಲೆ ಕೇವಲ ಹತ್ತು ರೂಪಾಯಿ ಮಾತ್ರ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.